You have exalted my horn. God wants to exalt you, my dear friend.
ನನ್ನ ಕೊಂಬನು ಕಾಡು ಕೋಣದಂತೆ ಮೇಲೆತ್ತಿದೆ. ನನ್ನ ಸ್ನೇಹಿತನೇ, ದೇವರು ನಿಮ್ಮನ್ನು ಮೇಲೆತ್ತಲು ಬಯಸುತ್ತಾನೆ.
He lifts those who are in the ash heap and brings them to the highest place.
ದೇವರು ಬೂದಿಯಲ್ಲಿ ಇರುವವರನ್ನು ನೋಡುತ್ತಾನೆ ಮತ್ತು ಅವರನ್ನು ಉನ್ನತ ಸ್ಥಾನಕ್ಕೆ ಅವರನ್ನು ಮೇಲೆತ್ತುತ್ತಾನೆ.
He raises those who are mourning into a level of oil of joy.
ಯಾರು ದುಃಖ ಪಡುತ್ತಿದ್ದಾರೋ ಅವರು ಆನಂದ ತೈಲದ ಆ ಕ್ಷೇತ್ರಕ್ಕೆ ಮೇಲೆತ್ತುವನು.
The Lord turns your sorrow into joy.
ದೇವರು ನಿಮ್ಮ ದುಃಖವನ್ನು ಆನಂದಕ್ಕೆ ಮಾರ್ಪಡಿಸುತ್ತಾರೆ.
Yes, the scripture says in Isaiah 60:22,
ಹೌದು, ಯೆಶಾಯ 60:22 ವಾಕ್ಯವು ಹೇಳುತ್ತದೆ,
a little one shall become 1,000,
ಚಿಕ್ಕವನು ಸಾವಿರದಷ್ಟಾಗುವನು,
a small one a mighty nation.
ಅಲ್ಪನು ಬಲವಾದ ಜನಾಂಗವಾಗುವನು.
The promise today is from Psalm 92:10.
ಇಂದಿನ ವಾಗ್ದಾನ ಕೀರ್ತನೆ 92:10 ಆರಿಸಿಕೊಳ್ಳಲಾಗಿದೆ.
You exalt my horn like that of a wild ox.
ನನ್ನ ಕೊಂಬನು ಕಾಡು ಕೋಣದಂತೆ ಮೇಲೆತ್ತಿದಿ ಎಂದು ಹೇಳಲ್ಪಟ್ಟಿದೆ.
Yes, the wild ox is able to cast away even the lions and the tigers and the hyenas with his horn,
ಹೌದು, ಕಾಡು ಕೋಣಗಳು ತನ್ನ ಕೊಂಬಿನ ಮೂಲಕ ಹುಲಿ ಮತ್ತು ಸಿಂಹಗಳನ್ನು ಕೂಡ ದೂರ ತಳ್ಳಬಲ್ಲವು
and is able to live
ಮತ್ತು ಜೀವಿಸುವುದಕ್ಕೆ ಸಾಧ್ಯವಾಗುತ್ತದೆ.
and is able to be lifted up even above all the fiercest animals.
ಎಲ್ಲ ಭಯವುಳ್ಳ ಪ್ರಾಣಿಗಳಿಗಿಂತಲೂ ಅವು ಉನ್ನತ ಸ್ಥಾನದಲ್ಲಿ ಇಡಲ್ಪಡುತ್ತವೆ.
God is giving you a horn.
ದೇವರು ನಿಮಗೆ ಕೊಂಬನ್ನು ಕೊಟ್ಟಿದ್ದಾನೆ.
The scripture says He is the lifter of our heads.
ದೇವರು ನಮ್ಮ ತಲೆ ಮೇಲೆತ್ತುವವನು ಎಂದು ವಾಕ್ಯವು ಹೇಳುತ್ತದೆ.
Today is your head bowed down?
ಇಂದು ನಿಮ್ಮ ತಲೆ ಬಾಗಿರಬಹುದು, ಅವಮಾನದಿಂದ ತಗ್ಗಿರಬಹುದು,
Bowed down with shame? Is your head bowed down with losses?
ನಷ್ಟಗಳಿಂದ ನಿಮ್ಮ ತಲೆ ಅದು ಬಾಗಿರಬಹುದು,
Is your head bowed down with sorrow?
ದುಃಖದಿಂದ ನಿಮ್ಮ ತಲೆ ಬಾಗಿರಬಹುದು,
Is your head bowed down with loneliness?
ಏಕಾಂಗಿತನದಿಂದ ನಿಮ್ಮ ತಲೆ ಕೆಳಗಾಗಿರಬಹುದು,
Is your head bowed down with sin?
ಪಾಪದಿಂದ ನಿಮ್ಮ ತಲೆ ಕೆಳಗಾಗಿರಬಹುದು.
God is anointing your head with oil.
ದೇವರು ನಿಮ್ಮ ತಲೆಯನ್ನು ಎಣ್ಣೆಯಿಂದ ಅಭಿಷೇಕ ಮಾಡುವನು.
And before the eyes of your enemies, He is preparing a table for you.
ನಿಮ್ಮ ವೈರಿಗಳ ಮುಂದೆ ನಿಮಗಾಗಿ ಔತಣ ಸಿದ್ಧ ಮಾಡುವನು.
That's the power of God's Holy Spirit.
ಅದುವೇ ದೇವರ ಪವಿತ್ರಾತ್ಮನ ಬಲವಾಗಿದೆ.
Where the Spirit of the Lord is, there is liberty.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
And the Spirit of the Lord will lead you into all truth.
ಮತ್ತು ದೇವರಾತ್ಮನು ಎಲ್ಲ ಸತ್ಯದಲ್ಲಿ ನಿಮ್ಮನ್ನು ನಡೆಸುವನು.
And the Bible says the truth will set you free.
ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುವುದು ಎಂದು ಸತ್ಯವೇದವು ಹೇಳುವುದು.
As the horn of the wild ox destroys its enemies, God will lift your head, lift your horn high with the anointing of the Holy Spirit to destroy every enemy.
ಹೇಗೆ ಕಾಡು ಕೋಣವು ತನ್ನ ಕೊಂಬಿನ ಮೂಲಕ ತನ್ನ ಶತ್ರುಗಳನ್ನು ನಾಶಪಡಿಸುತ್ತದೋ, ಅದೇ ರೀತಿಯಲ್ಲಿ ದೇವರು ನಿಮ್ಮ ಎಲ್ಲ ಶತ್ರುಗಳನ್ನು ನಾಶ ಮಾಡೋದಕ್ಕೋಸ್ಕರ ಪವಿತ್ರಾತ್ಮನ ಅಭಿಷೇಕ ತುಂಬುವನು.
The horn of the Holy Spirit.
ಪವಿತ್ರಾತ್ಮನ ಕೊಂಬು
And He will lift you up.
ಅದು ನಿಮ್ಮನ್ನು ಮೇಲೆತ್ತುವುದು.
Today I pronounce this blessing upon you in the name of Jesus.
ಈ ಆಶೀರ್ವಾದ ಯೇಸುವಿನ ನಾಮದಲ್ಲಿ ಇಂದು ನಿಮ್ಮ ಮೇಲೆ ಘೋಷಣೆ ಮಾಡುತ್ತೇನೆ.
Be lifted up in your profession.
ನಿಮ್ಮ ಹುದ್ದೆಯಲ್ಲಿ ಮೇಲೆತ್ತಲ್ಪಡಿರಿ.
Be lifted up in your entrance examinations and get the job or admission in Jesus' name.
ನಿಮ್ಮ ಪ್ರವೇಶ ಪರೀಕ್ಷೆಗಳಲ್ಲಿ ಅಥವಾ ಉದ್ಯೋಗ ಅಥವಾ ಪ್ರವೇಶ ಹೊಂದುವುದಕ್ಕಾಗಿ ಮೇಲೆತ್ತಲ್ಪಡಿರಿ ಯೇಸುವಿನ ನಾಮದಲ್ಲಿ.
Be lifted up in your family in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಕುಟುಂಬದಲ್ಲಿ ಮೇಲೆತ್ತಲ್ಪಡಿರಿ.
Be lifted up in your holiness,
ನಿಮ್ಮ ಪವಿತ್ರತೆಯಲ್ಲಿ ಮೇಲೆತ್ತಲ್ಪಡಿರಿ
in your finances in Jesus' name,
ಯೇಸುವಿನ ನಾಮದಲ್ಲಿ. ನಿಮ್ಮ ಆರ್ಥಿಕತೆಯಲ್ಲಿ,
in your health too.
ನಿಮ್ಮ ಆರೋಗ್ಯದಲ್ಲಿ ಕೂಡ
And may your name be honored before all people.
ಎಲ್ಲ ಜನರ ಮುಂದೆ ನಿಮ್ಮ ಹೆಸರು ಗೌರವಿಸಲ್ಪಡಲಿ.
Be lifted up in your education in Jesus' name.
ಯೇಸುವಿನ ನಾಮದಲ್ಲಿ ನಿಮ್ಮ ಶಿಕ್ಷಣದಲ್ಲಿ ಮೇಲೆತ್ತಲ್ಪಡಿರಿ.
Thank you, Jesus.
ಯೇಸುವೆ ವಂದನೆ.
Anoint them with the Holy Spirit, Lord.
ಪವಿತ್ರಾತ್ಮನಿಂದ ಅವರನ್ನು ಮೇಲೆತ್ತು ಕರ್ತನೆ, ಅವರನ್ನು ಮೇಲೆತ್ತು.
Anoint them. Amen.
Amen.
My friend, here's a beautiful testimony.
ನನ್ನ ಸ್ನೇಹಿತನೇ, ಇಲ್ಲಿ ಒಂದು ಸುಂದರ ಸಾಕ್ಷಿ ಇದೆ.
Sister Savitri writes about her son Varun.
ಸಹೋದರಿ ಸಾವಿತ್ರಿ ತನ್ನ ಮಗನಾದ ವರುಣ್ ಕುರಿತು ಬರೆಯುತ್ತಿದ್ದಾರೆ.
She enrolled him in the Young Partners Plan
ಅವನನ್ನು ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿದಳು.
when he was just in second standard.
ಎರಡನೇ ತರಗತಿಯಲ್ಲಿರುವಾಗಲೇ
He excelled in sports and in state level tennis.
ರಾಜ್ಯ ಮಟ್ಟದ ಟೆನ್ನಿಸ್ ಆಟದಲ್ಲಿ ಅವನು ಉತ್ತಮ ಸಾಧನೆ ಮಾಡಿದನು.
But in his 11th standard,
ಆದರೆ 11ನೇ ತರಗತಿಯಲ್ಲಿರುವಾಗ
he had a fever afflicting him.
ಅವನು ಜ್ವರದಿಂದ ಬಳಲುತ್ತಿದ್ದನು.
He attended the students' prayer meet, which I conducted,
ನಾನು ಏರ್ಪಡಿಸಿದಂತಹ ವಿದ್ಯಾರ್ಥಿಗಳ ಕೂಟದಲ್ಲಿ ಭಾಗವಹಿಸಿದನು.
and she brought him to me for prayer.
ಅವನನ್ನು ನನ್ನ ಬಳಿಗೆ ಪ್ರಾರ್ಥನೆಗಾಗಿ ಕರೆತಂದಳು.
As I prayed, Jesus removed his fever and gave him excellent marks in his 12th standard.
ನಾನು ಪ್ರಾರ್ಥನೆ ಮಾಡಿದೆನು ಮತ್ತು ಯೇಸು ಆ ಜ್ವರವನ್ನು ತೆಗೆದುಹಾಕಿ 12ನೇ ತರಗತಿಯಲ್ಲಿ ಉತ್ತಮ ಅಂಕಗಳು ಕೊಟ್ಟರು.
But when he went to BTech,
ಮತ್ತು ಅದಾದ ನಂತರ BTech ಮಾಡಿದನು.
in the college he had bad friends,
ಕಾಲೇಜಲ್ಲಿ ಬಹಳ ಕೆಟ್ಟ ಸ್ನೇಹಿತರು ಇದ್ದರು.
failed in many subjects.
ಅನೇಕ ವಿಷಯಗಳಲ್ಲಿ ಅನುತ್ತೀರ್ಣನಾದನು.
He had 21 arrears.
21 ವಿಷಯಗಳಲ್ಲಿ ವಿಫಲನಾಗಿದ್ದನು.
He went to the prayer tower,
ಪ್ರಾರ್ಥನಾ ಗೋಪುರಕ್ಕೆ ಹೋದನು.
and there again I had met him and prayed for him.
ಅಲ್ಲಿ ಮತ್ತೆ ನಾನು ಪುನಃ ಭೇಟಿಯಾಗಿ ಪ್ರಾರ್ಥನೆ ಮಾಡಿದೆನು.
And I said, your son will complete his degree and be of help to others.
ನಾನು ಹೇಳಿದೆನು, ನಿಮ್ಮ ಮಗನು ಪದವಿಯನ್ನು ಮುಗಿಸಿ ಬೇರೆಯವರಿಗೆ ಸಹಾಯ ಮಾಡುವನು.
And in just 2 semesters, he passed 21 arrears.
2 ಸೆಮಿಸ್ಟರ್ಗಳಲ್ಲಿ ಅವನು 21 ಹಿಂದೆ ಬಿದ್ದಿದ್ದ ಎಲ್ಲ ವಿಷಯಗಳಲ್ಲಿ ಪಾಸಾದನು.
The mother says it's a miracle beyond imagination.
ಕಲ್ಪನೆಗಿಂತಲೂ ದೊಡ್ಡ ಅದ್ಭುತ ಎಂದು ತಾಯಿ ಹೇಳುತ್ತಾರೆ.
And she put him in Karunya University in Coimbatore to do his MBA.
ಅವನ MBA ಮಾಡುವುದಕ್ಕಾಗಿ ಅವನನ್ನು ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ಇಟ್ಟಳು.
And in the third semester itself, he got a job while studying in Hyderabad.
3ನೇ ಸೆಮಿಸ್ಟರಲ್ಲಿಯೇ ಅವನು ಓದುತ್ತಿರುವಾಗಲೇ ಹೈದರಾಬಾದಲ್ಲಿ ಉದ್ಯೋಗ ಪಡೆದುಕೊಂಡನು.
The prophecy came true.
ಪ್ರವಾದನೆ ನಿಜವಾಯಿತು.
Today, he is so prosperous
ಇಂದು ಅವನು ಅಭಿವೃದ್ಧಿ ಹೊಂದಿದ್ದಾನೆ ಮತ್ತು ದೇವರ ಮಗುವಾಗಿದ್ದಾನೆ.
and a child of God. My friend, God will exalt your head too
ನನ್ನ ಸ್ನೇಹಿತನೇ, ನಿಮ್ಮ ತಲೆಯನ್ನು ಕೂಡ ಮೇಲೆತ್ತುವನು.
as the Holy Spirit is poured upon you.
ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವಾಗ.
Thank you, Jesus.
ಯೇಸುವೆ ವಂದನೆ.
Father,
ತಂದೆಯೇ,
as thy children are crying out to be filled with your Spirit,
ನಿನ್ನ ಆತ್ಮನಿಂದ ತುಂಬಿಸಲ್ಪಡುವುದಕ್ಕಾಗಿ ನಿನ್ನ ಮಕ್ಕಳು ಕೂಗಿಕೊಳ್ಳುವಾಗ
I pray your mighty grace upon their lives.
ಅವರ ಜೀವಿತದ ಮೇಲೆ ಬಲವುಳ್ಳ ಕೃಪೆಗಾಗಿ ಬೇಡುತ್ತೇನೆ.
Fill them with thy Holy Spirit.
ನಿನ್ನ ಪವಿತ್ರಾತ್ಮನಿಂದ ತುಂಬು, ಅವರನ್ನು ತುಂಬು ಕರ್ತನೆ, ಅಳತೆ ಇಲ್ಲದೆ, ಅಳತೆ ಇಲ್ಲದೆ.
Fill them, Lord, without measure. Without measure. Holy Spirit, enter into everybody who is listening to me,
ಯಾರು ಕೇಳುತ್ತಿದ್ದಾರೋ ಪವಿತ್ರಾತ್ಮನೇ ಪ್ರತಿಯೊಬ್ಬರಲ್ಲಿ ಪ್ರವೇಶ ಮಾಡು.
every one of their family members.
ಪ್ರತಿ ಕುಟುಂಬ ಸದಸ್ಯರ ಒಳಗಡೆ
In the name of Jesus.
ಯೇಸುವಿನ ನಾಮದಲ್ಲಿ.
Arvind, you also have weaknesses,
Arvind, ನಿನಗೂ ಬಲಹೀನತೆಗಳಿವೆ, ವಿಫಲತೆಗಳು.
failures. God is strengthening you today.
ಇಂದು ದೇವರು ನಿನ್ನನ್ನು ಬಲಪಡಿಸುತ್ತಿದ್ದಾನೆ.
Turn your heart to Jesus.
ನಿನ್ನ ಹೃದಯ ಯೇಸುವಿನ ಕಡೆಗೆ ತಿರುಗಿಸು.
There shall be great multiplication in your life.
ನಿನ್ನ ಜೀವಿತದಲ್ಲಿ ದೊಡ್ಡ ಹೆಚ್ಚಿಸುವಿಕೆ ಉಂಟಾಗುವುದು.
Honor everyone in your family.
ನಿನ್ನ ಕುಟುಂಬದಲ್ಲಿರುವ ಎಲ್ಲರನ್ನು ಗೌರವಿಸುವನು.
Everyone shall see the power of Jesus in your life and in their lives too.
ನಿನ್ನ ಜೀವಿತ ಮತ್ತು ಅವರ ಜೀವಿತದಲ್ಲಿಯೂ ಕೂಡ ಯೇಸುವಿನ ಬಲವನ್ನು ಅವರು ಅರಿಯುವರು.
Sarada, God is touching you and healing you,
Sharada, ಈಗ ದೇವರು ನಿನ್ನ ಮುಟ್ಟಿ ಸ್ವಸ್ಥ ಮಾಡುತ್ತಿದ್ದಾರೆ.
healing your heart too.
ನಿನ್ನ ಹೃದಯ ಮುಟ್ಟುತ್ತಿದ್ದಾರೆ.
Come to Jesus.
ಯೇಸುವಿನ ಬಳಿಗೆ ಬಾ.
He is honoring you
ನಿನ್ನನ್ನು ಸನ್ಮಾನಿಸುತ್ತಿದ್ದಾನೆ.
and elevating you to great heights.
ಉನ್ನತ ಸ್ಥಾನಕ್ಕೆ ಮೇಲೆತ್ತುತ್ತಿದ್ದಾನೆ.
Divine empowerment.
ದೈವಿಕ ಬಲದಿಂದ ತುಂಬಿಸುತ್ತಿದ್ದಾನೆ.
Thank you for lifting her up, Lord,
ಕರ್ತನೆ, ಅವಳನ್ನು ಮೇಲೆತ್ತುವುದಕ್ಕಾಗಿ ವಂದನೆ.
and caring for her as your own daughter.
ನಿನ್ನ ಸ್ವಂತ ಮಗಳಾಗಿ ಅವಳನ್ನು ಕಾಳಜಿ ವಹಿಸುವುದಕ್ಕಾಗಿ.
Father, I pray that the Lord Holy Spirit will enter into everyone who is praying with me.
ತಂದೆಯೇ, ನನ್ನೊಂದಿಗೆ ಪ್ರಾರ್ಥನೆ ಮಾಡುವ ಪ್ರತಿಯೊಬ್ಬರಲ್ಲಿ ಪವಿತ್ರಾತ್ಮನು ಪ್ರವೇಶ ಮಾಡಬೇಕೆಂದು ಪ್ರಾರ್ಥಿಸುತ್ತಿದ್ದೇನೆ.
Transform them.
ಅವರನ್ನು ಮಾರ್ಪಡಿಸು.
Let those who have the arrears and failures in their studies Lord, be remembered by you and let them have success from today, Lord.
ಯಾರ ಓದಿನಲ್ಲಿ ಅವರ ವಿಷಯಗಳಲ್ಲಿ ಹಿಂದೆ ಬಿದ್ದಿದ್ದಾರೋ ಕರ್ತನೇ, ಅವರಿಗೆ ನೆನಪು ಮಾಡಿಕೊಂಡು ಅವರಿಗೆ ನೀನು ಸಫಲತೆಯನ್ನು ಅನುಗ್ರಹ ಮಾಡು.
Lord, no more failures.
ಇನ್ನು ಮುಂದೆ ವಿಫಲತೆಗಳು ಇರಬಾರದು.
Let thy children have good jobs
ನಿನ್ನ ಮಕ್ಕಳು ಉತ್ತಮ ಉದ್ಯೋಗ ಹೊಂದಲಿ,
and be very successful in their life
ಅವರ ಜೀವಿತದಲ್ಲಿ ಬಹಳ ಸಫಲತೆ ಉಳ್ಳವರಾಗಲಿ,
and be a leader before everyone.
ಎಲ್ಲರ ಮುಂದೆ ನಾಯಕರಾಗಲಿ.
Touch and heal everyone.
ಮುಟ್ಟಿ ಎಲ್ಲರನ್ನು ಸ್ವಸ್ಥ ಮಾಡು.
I bow before you and I ask this prayer in Jesus' name.
ನಿನ್ನ ಮುಂದೆ ತಗ್ಗಿಸಿಕೊಂಡು ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಕೇಳುತ್ತೇವೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Subscribe to this channel.
ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರಿ
Also press notification bell
ಮತ್ತು ನೋಟಿಫಿಕೇಶನ್ ಬೆಲ್ಲನ್ನು ಕೂಡ ಒತ್ತಿರಿ.
and share this message to as many people as possible.
ಎಷ್ಟು ಜನರಿಗಾಗುತ್ತೋ ಅಷ್ಟು ಜನರೊಂದಿಗೆ ಈ ಸಂದೇಶ ಹಂಚಿಕೊಳ್ಳಿರಿ.
You'll be a blessing to millions.
ನೀವು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗುವಿರಿ.
You too can come to the prayer tower.
ನೀವು ಕೂಡ ಪ್ರಾರ್ಥನಾ ಗೋಪುರಕ್ಕೆ ಬನ್ನಿರಿ.
Call the number that's on the screen.
ಪರದೆ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ.
And there's somebody waiting to pray with you.
ಅಲ್ಲಿ ಯಾರೋ ಒಬ್ಬರು ನಿಮ್ಮೊಂದಿಗೆ ಪ್ರಾರ್ಥಿಸಲು ಕಾಯುತ್ತಿದ್ದಾರೆ.
Ask for the nearest prayer tower.
ಹತ್ತಿರದ ಪ್ರಾರ್ಥನಾ ಗೋಪುರವನ್ನು ಕೇಳಿರಿ.
Go to our website www.jesuscalls.org
www.jesuscalls.orgಗೆ ಭೇಟಿ ನೀಡಿರಿ.
and it'll tell you where the prayer tower is nearest to you.
ನಿಮ್ಮ ಹತ್ತಿರದ ಪ್ರಾರ್ಥನಾ ಗೋಪುರ ಯಾವುದು ಎಂದು ಅಲ್ಲಿ ತಿಳಿಯಬಹುದು.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.